ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ನವೆಂಬರ್ ನಮ್ಮ ನವೆಂಬರ್ ತಿಂಗಳಲ್ಲಿ ನಡೆಯಲಿರುವಂತಹ ನಮ್ಮ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಅಂಜನ್ ಕುಮಾರ್ ಸಾರಥ್ಯದಲ್ಲಿ ಮತ್ತು ಶಿರಾ ತಾಲೂಕಿನ ಎಲ್ಲ ಪಕ್ಷಾತೀತ ಯುವಕರು ಈ ಕಾರ್ಯಕ್ರಮ ಆ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ವಿಶೇಷ ಏನಂದ್ರೆ ಶಿರಾ ಟು ಧರ್ಮಸ್ಥಳ ಬೈಕ್ ಜಾಥಾ. ಈ ಕಾರ್ಯಕ್ರಮಕ್ಕೆ ಆ, ಯಾರಾದರೂ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಈ ಕಾರ್ಯಕ್ರಮಕ್ಕೆ ಬಂದು ಆ, ಯ- ಯಶಸ್ವಿಗೊಳಿಸಬೇಕೆಂದು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೇನೆ ಆ, ಬರುವಂತ ಯುವಕರು ಅಲ್ಲಿ ಏನ್ ಕೇಳ್ಕೊಂತೇವೆ ಅಂದ್ರೆ, ಆ, ನೀವು ಮೊದ್ಲೇನೆ ಆ, ನೀವು ಫೋನ್ ನಂಬರ್ ನೋಂದಣಿ ಮಾಡ್ಕೊಂಡು ಶಿರಾ ಟು ಧರ್ಮಸ್ಥಳಕ್ಕೆ ಏನೇನ್ ವ್ಯವಸ್ಥಿತವಾಗಿ ಆ, ಹೋಗ್ಬೇಕಂತ ಆ, ನಿಯಮಗಳಿದಾವೋ ಅದನ್ನೆಲ್ಲ ನಿಯಮಗಳ ಪಾಲಿಸ್ ಪಾಲನೆ ಮಾಡೋಕ್ಕೆ ಅಂಜನ್ ಕುಮಾರ್ ಮತ್ತೆ ರಂಗ ಮತ್ತೆ ಆ, ನಿಖಿಲ್ ಅವರು ಮತ್ತೆ ಶಿರಾ ಯುವಕರೆಲ್ಲ ಸಹಪಾಠಿಗಳೆಲ್ಲ ಕೈ ಜೋಡಿಸ್ ನಿಮ್ಮಲ್ಲಿ ಕೇಳ್ತಾ, ಆಮೇಲೆ ಕಾಡುಗಳಲ್ಲಿ ಬೀಜದ ಉಂಡೆಗಳನ್ನ ಎಸೆಯುವುದ್ರ ಮೂಲಕ ಈ ಕಾರ್ಯಕ್ರಮ ಚಾಲನೆ ಆಗುತ್ತೆ. ಹಾಗೇನೆ ಆ, ಮೂವತ್ತೊಂದನೇ ತಾರೀಕು ಆ, ಇಲ್ಲಿಂದ ಬಿಡ್ತಾರೆ. ಒಂದನೇ ತಾರೀಕು ಅಲ್ಲಿ ಕನ್ನಡ ರಾಜ್ಯೋತ್ಸವ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರ ಸಮ್ಮುಖದಲ್ಲಿ ಧ್ವಜಾರೋಹಣ ಮಾಡ್ತಾರೆ. ಈ ನಾನು ಈ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತೀನಿ. ನೀವು ಮತ್ತು ನಿಮ್ಮ ಬೆಂಬಲಿಗರು ಮತ್ತು ಶಿರಾ ತಾಲೂಕಿನ ಸಮಸ್ತ ಆ, ಯುವಕರು ಮತ್ತು ಪಕ್ಷಾತೀತವಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ಕೇಳ್ಕೊಂತೇನೆ.